1,88,000 ತಾವು ನಿರೀಕ್ಷೆ ಮಾಡಿದ್ರೆ ಸರ್ ಇದನ್ನು?
ಇಲ್ಲ, ಲಕ್ಷದ ಮೇಲೆ ಬಹುಮತ ಬರುತ್ತೆ ಅಂತ ಇದ್ದೆ. ಅದು ಇಷ್ಟೊಂದು ಜನ ವಿಶ್ವಾಸ ಪ್ರೀತಿ ಇಟ್ಟಿರೋದು ಭಾಳ ಖುಷಿ ಕೊಡುತ್ತೆ. ಆದರೆ ಜವಾಬ್ದಾರಿ ಹೆಚ್ಚಿದೆ. ಆ ಜವಾಬ್ದಾರಿ ಉಳಿಸ್ಕೊಳ್ಳೋಕ್ಕೆ ನಾವೆಲ್ಲ ಸೇರಿ, ನಾವು 8 ಜನ ಏನು ಸಂಬಂಧಪಟ್ಟಂಥ ವಿಧಾನಸಭಾ ಕ್ಷೇತ್ರದ 8 ಜನ ಅದು ಅವ್ರ ವಿಶ್ವಾಸ ಪ್ರೀತಿ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ.
ಇದು ಪಕ್ಷ ಎಷ್ಟು ಮಟ್ಟಿಗೆ ಫ್ಯಾಕ್ಟರ್ ವರ್ಕ್ ಆಯಿತು ಅಲ್ಲಿ ಅಂತ?
ಇಲ್ಲ, ನಾನು ಮೊದಲೇ ಚುನಾವಣೆ ಟೈಮಲ್ಲಿ ಹೇಳ್ತಿದ್ನಲ್ಲ, ಏನು ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಂಥ ಗ್ಯಾರಂಟಿ ಯೋಜನೆ ಏನಿತ್ತು, ಎಷ್ಟೊಂದು ಜನ ಮಹಿಳೆಯರು ಅವರು ಹೋದ ಕಡೆ ಎಲ್ಲ ನಿಮಗೆ ಬೆಂಬಲ ಕೊಡ್ತೀವಿ, ಸಿದ್ದರಾಮಯ್ಯವ್ರಿಗೆ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಿರೋದು ನಮಗೆ ಅದೆಲ್ಲ ಕೂಡ ಅನುಕೂಲ ಆಯಿತು. ನಮ್ಮ ಕಾಂಗ್ರೆಸ್ ಪಕ್ಷವನ್ನು ನಾನು ಪ್ರತಿ ಸಲ ಹೇಳೋವಂಥದ್ದು, ಚಾಮರಾಜನಗರ ಕಾಂಗ್ರೆಸ್ ಪಕ್ಷದ ಒಂದು ಭದ್ರಕೋಟೆ ಅಂತ. ವಾಪಸ್ ಅದು ಏನು ನಮ್ಮ ಕೈ ಬಿಟ್ಟು ಹೋಗಿತ್ತು ಅದು ವಾಪಸ್ ಪಡ್ಕೊಂಡಿದ್ದೀವಿ.
7 ಅಸೆಂಬ್ಲಿ ತಾವು ಲೀಡ್ ಬರ್ತೀರಿ, ತಮ್ಮ ತಂದೆ ಕ್ಷೇತ್ರ ನರಸೀಪುರದಲ್ಲಿ 100 ಮೈನಸ್ ಆಗ್ತದೆ.
ನೋಡಿ, ಅದನ್ನೇ ನಾನು ಹೇಳುವಂಥದ್ದು. ಪ್ರತಿಯೊಂದು ಕ್ಷೇತ್ರ ವ್ಯಾಪ್ತಿ ಅದರೇ ಆದಂಥ ರಾಜಕೀಯ ಸನ್ನಿವೇಶಗಳಿರ್ತವೆ. ಯಾಕಂದರೆ ಒಂದೊಂದು ಕ್ಷೇತ್ರದ ಎಲ್ಲ ಒಂದೇ ಥರ ನಡೆಯಲ್ಲ. ಒಂದೊಂದು ಅಲ್ಲಿರುವಂಥ ಸ್ಥಳೀಯವಾಗಿರುವಂಥ ಜಾತಿ ಸಮೀಕರಣ ಇರ್ಬೋದು, ಬೇರೆ ಬೇರೆ ಫ್ಯಾಕ್ಟ್ರಿಗಳಿರ್ಬೋದು. ತಮ್ಗೆ ಗೊತ್ತಿರೋಂಗೆ JDS BJP ಒಂದಾಗಿದ್ದಂಥದ್ದು. ಆದ್ದರಿಂದ ನಾವು ಅಲ್ಲಿ ಕಾಂಗ್ರೆಸ್ಸು ವೀಕ್ ಆಗಿಲ್ಲ, ಇನ್ನೂ ನಾವು ಬಲಿಷ್ಠವಾಗೇ ಇದ್ದೀವಿ. ಮುಂದೆ ಸ್ಥಳೀಯ ಸಂಸ್ಥೆಗಳೇ ನಾವೆಲ್ಲ ಗೆಲ್ಲುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಗ್ಯಾರಂಟಿ ತುಂಬ ವರ್ಕ್ ಮಾಡ್ತಾ ಸರ್ ಚಾಮರಾಜನಗರದಲ್ಲಿ?
ಖಂಡಿತವಾಗ್ಲೂ 100ಕ್ಕೆ 100 ವರ್ಕ್ ಮಾಡ್ತೀವಿ.
Thank you sir.